ಈರುಳ್ಳಿ ಪರೋಟಾ ಮಾಡುವುದು ಹೇಗೆ ನೋಡೋಣ. ಈರುಳ್ಳಿ ಪರೋಟವನ್ನು ಮಾಡಲು ಸ್ವಲ್ಪ ಗೋಧಿ ಹಿಟ್ಟನ್ನು ಅದಿಟ್ಕೊಳ್ಳೋಕೆ ಸ್ವಲ್ಪ ಅಜ್ವಾನವನ್ನು ಕೈಯಲ್ಲಿ ತಿಕ್ಕಿ ಈ ಥರ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಸಾಣಿಸಿ ನೀರು ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿ ಇಡಬೇಕು. ಈಗ ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಒಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಈ ಹಿಟ್ಟು ನೆನೆಯಲು ಇಡೋಣ. ಈಗ ಈ ಕಡೆ ನಾವು ಆಲೂಗಡ್ಡೆಯನ್ನು ಕುದಿಸಿ ಸಿಪ್ಪೆ ತೆಗೆದು ಈ ಥರ ಎಲ್ಲವನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಇದಕ್ಕೀಗ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿಯನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೀವು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಆದರೂ ಹಾಕ್ಬೋದು. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೀಗ ಸ್ವಲ್ಪ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲವನ್ನು ಇನ್ನೊಮ್ಮೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಈ ಕಡೆ ಹಿಟ್ಟು ಅರ್ಧ ಗಂಟೆ ಆಗಿದೆ ನೆಂದಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಈ ಹಿಟ್ಟಿನ ಸಣ್ಣ ಒಂದು ಉಂಡೆಯನ್ನು ತೆಗೆದುಕೊಂಡು ಇದಕ್ಕೀಗ ಎಲ್ಲ ಮಿಕ್ಸ್ ಮಾಡಿಟ್ಟಿರುವಂಥ ಈರುಳ್ಳಿ ಆಲೂಗಡ್ಡೆ ಸ್ಮ್ಯಾಶನ್ನು ಇದರಲ್ಲಿ ಈ ಥರ ತುಂಬಿ ಚೆನ್ನಾಗಿ ಅದನ್ನು ಪ್ಯಾಕ್ ಮಾಡಿ ಲಟ್ಟಿಸ್ಬೇಕು. ಪರೋಟ ಮಾಡ್ತೀವಲ್ಲ ಆ ಥರ ಲಟ್ಟಿಸ್ಬೇಕು. ಈಗ ಎಣ್ಣೆ ಹಚ್ಚಾದರೂ ಮಾಡ್ಬೋದು. ನಾನಿಲ್ಲಿ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ಈ ಥರ ಲಟ್ಟಿಸಿ ಈಗ ಹಂಚು ಕಾಯ್ದಿದೆ, ಹಂಚಿನ ಮೇಲೆ ಹಾಕಿ ಬೇಯಿಸೋಣ. ಇದಕ್ಕೆ ಮೇಲ್ಗಡೆ ನಾನು ಸ್ವಲ್ಪ ತುಪ್ಪ ಹಚ್ಚಿ ಬೇಯಿಸ್ತಾ ಇದ್ದೀನಿ. ನೀವು ಎಣ್ಣೆ ಆದರೂ ಹಚ್ಬೋದು, ತುಪ್ಪನ್ನಾದರೂ ಹಚ್ಬೋದು. ಮತ್ತು ಸಣ್ಣ ಒಂದು ಕನಕದ ಉಂಡೆಯನ್ನು ತೆಗೆದುಕೊಂಡು ಅದರಲ್ಲಿ ಈ ಥರ ತುಂಬಿ ಉಳಿದಿರುವ ಪರೋಟಗಳನ್ನು ಈ ಥರ ಚೆನ್ನಾಗಿ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತವೆ. ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಥರ ಚೆನ್ನಾಗಿ ಎಣ್ಣೆ ಹೆಚ್ಚಾದರೂ ಲಟ್ಟಿಸ್ಬೋದು. ನಾನಿಲ್ಲಿ ಹಿಟ್ಟು ಹಚ್ಚಿ ಮಾಡಾಕತ್ತೀನಿ. ಈ ಥರ ಲಟ್ಟಿಸಿ ಎಲ್ಲವನ್ನು ಬೇಯಿಸಿ ತುಪ್ಪ ಹಚ್ಚಿ ಬೇಯಿಸಿಟ್ರೆ ತುಂಬಾ ಟೇಸ್ಟಿಯಾಗಿರ್ತವೆ. ಪರೋಟ ಮಾಡ್ತೀವಲ್ಲ ಆ ಗಾತ್ರದಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ.
ಈಗ ಮೇಲೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಮತ್ತು ಈ ಪರೋಟವನ್ನು ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಸಮವಾಗಿ ಬೇಯೋ ಥರ ನೋಡ್ಕೊಳ್ಳಿ. ಮೇಲೆ ಸ್ವಲ್ಪ ತುಪ್ಪ ಹಾಕಿ ಬೇಯಿಸಿ. ಮಕ್ಕಳು ಎಲ್ರಿಗೂ ಇಷ್ಟ ಆಗ್ತೈತಿ. ಪರೋಟಾಗಳನ್ನು ಮಾಡಿ ತಿಂದು ನೋಡಿ ಹೇಗಿದೆ ಎಂದು ಹೇಳಿ. ಈರುಳ್ಳಿ ಪರೋಟ ಸವಿಯಲು ರೆಡಿ.